ಕೆಸಿ ರೋಡ್ ಕಾಲೋನಿಯಲ್ಲಿರುವಂತಹ ಮನೆಯೊಂದಕ್ಕೆ ಕಳೆದ 10 ವರ್ಷಗಳಿಂದ ರಸ್ತೆ ಇರದೆ ತಾಯಿ ಮಗ ಪರದಾಡ್ತಾ ಇರೋದನ್ನ ಮನಗಂಡಂತಹ ಸೋಷಿಯಲ್ ಅಚೀವ್ಮೆಂಟ್ ಫಾರಂ ಗ್ರಾಮ ಸಭೆಯಲ್ಲಿ ಪ್ರಸ್ತಾಪಿಸಿದ ಹಿನ್ನೆಲೆಯಲ್ಲಿ ಗುರುವಾರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಟೋಲ್ ಸಂಸ್ಥೆಯ ಜೆಸಿಬಿ ಮೂಲಕ ರಸ್ತೆಯನ್ನ ತೆರವುಗೊಳಿಸಿ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. 10 ವರ್ಷಗಳಿಂದ ಸಮಸ್ಯೆ ಇದ್ದು ಸ್ಥಳೀಯಾಡಳಿತ ಅಧಿಕಾರಿಗಳಿಗೆ ತಾಯಿ ಮಗ ಮನವಿಯನ್ನ ಸಲ್ಲಿಸುತ್ತಲೇ ಬಂದಿದ್ರು. ಆದರೂ ರಸ್ತೆಯನ್ನ ತೆರವುಗೊಳಿಸಲು ಸಾಧ್ಯವಾಗಿರಲಿಲ್ಲ. ಅದರಂತೆ ಸೋಷಿಯಲ್ ಅಚೀವ್ಮೆಂಟ್ ಫಾರಂನ ಶಬೀರ್ ತಲಪಾಡಿ ಇವರು ತಲಪಾಡಿ ಗ್ರಾಮ ಸಭೆಯಲ್ಲಿ ಪ್ರಸ್ತಾಪಿಸಿದ್ರು. ಅಲ್ಲದೆ ಈ ಕೂಡಲೇ ತೆರವುಗೊಳಿಸುವಂತೆಯೂ ಒತ್ತಾಯಿಸಿದ್ರು. ಅಲ್ಲದೆ ತೆರವು ಕಾರ್ಯಕ್ಕೆ ರಸ್ತೆಗೆ ಅಡ್ಡವಾಗಿದ್ದ ಸ್ಥಳೀಯರೊಬ್ಬರ ಮನವೊಲಿಸಿ ಸುಗಮವಾಗಿ ತೆರವುಗೊಳಿಸಲಾಯಿತು. 10 ವರ್ಷಗಳಿಂದ ಬಗೆಹರಿಯದ ಸಮಸ್ಯೆಯನ್ನ ಸೋಷಿಯಲ್ ಅಚೀವ್ಮೆಂಟ್ ಫಾರಂ ತೆರವು ನಡೆಸಿದ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ತೆರವು ಸಂದರ್ಭ ತಲಪಾಡಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಸೈನಾರ್ ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.